ಸಂವಿಧಾನವನ್ನೇ ಧಿಕ್ಕರಿಸಿದ್ರ ಜನಪ್ರತಿನಿಧಿಗಳು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಕನಸುಗಳೇ ಭಗ್ನ. ವೀಕ್ಷಕರೇ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯು ಚುನಾಯಿತ ಪ್ರತಿನಿಧಿಗಳಿಲ್ಲದೆ 4 ವರ್ಷವನ್ನು ಪೂರೈಕೆ ಮಾಡಿದೆ. ಸಂತಸದ ಸಂಭ್ರಮ ಇದು. ಈ ಬಗ್ಗೆ ಯಾವುದೇ ಜನಪ್ರತಿನಿಧಿಗಳಾಗಲಿ ಸರ್ಕಾರ ಆಗಲಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ವಿಚಾರದಲ್ಲಿ ಪಾಲಿಕೆ ಒಂದು ಹೊಸ ದಾಖಲೆಯನ್ನು ಬರ್ಕೊಂಡ್ಬಿಟ್ಟಿದೆ. ರಾಜ್ಯ ಸರ್ಕಾರ ಕೂಡ ಒಂದಿಲ್ಲ ಒಂದು ಕಾರಣವನ್ನು ಮುಂದಿಟ್ಟುಕೊಂಡು ಚುನಾವಣೆಯನ್ನು ಮುಂದೂಡ್ತಾ ಬರ್ತಾ ಇದೆ. ವಾರ್ಡ್ಗಳ ವಿಂಗಡಣೆ, ಪುನರ್ವಿಂಗಡಣೆ ಮತ್ತು ವಾರ್ಡ್ ಮೀಸಲಾತಿ ಅನೇಕ ತಾಂತ್ರಿಕ ಪ್ರಕ್ರಿಯೆಗಳನ್ನು, ಲೋಪಗಳನ್ನು ಚುನಾವಣೆಯ ಮುಂದೂಡಿಕೆಗೆ ಅಸ್ತ್ರಗಳನ್ನಾಗಿ ಬಳಕೆ ಮಾಡಿಕೊಳ್ತಾ ಇದೆ. 4 ವರ್ಷಗಳಿಂದಲೂ ಕೂಡ ಚುನಾಯಿತ ಸದಸ್ಯರ ಕೌನ್ಸಿಲ್ ರಚನೆ ಆಗದಂತೆ ನೋಡಿಕೊಂಡಿದೆ. ವಿಕೇಂದ್ರೀಕರಣದ ಆಶಯಗಳ ವಿರುದ್ಧ ಹೋಗ್ತಾ ಇದೆ. ಈ ಹಿಂದೆ 2006ರಲ್ಲಿ ಆಗಿನ ಸರ್ಕಾರ ಬೆಂಗಳೂರು ಮಹಾನಗರ ಪಾಲಿಕೆಯ ಸುತ್ತಲಿನ 110 ಹಳ್ಳಿಗಳನ್ನು ಸೇರಿಸ್ಕೊಂಡು, 7 ನಗರಸಭೆಗಳನ್ನು ಸೇರಿಸ್ಕೊಂಡು ಮತ್ತು ಒಂದು ಪುರಸಭೆಯನ್ನು ಸೇರಿಸ್ಕೊಂಡು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ರಚನೆ ಮಾಡ್ತು. ಇದೇ ಕಾರಣವನ್ನು ಮುಂದಿಟ್ಟುಕೊಂಡು 3.5 ವರ್ಷಗಳ ಕಾಲ ಚುನಾವಣೆಯನ್ನು ನಡೆಸಿರಲಿಲ್ಲ. ಈಗ ಈ ಹಿಂದಿನ ಕೌನ್ಸಿಲ್ ಅಧಿಕಾರ 2020 ಸೆಪ್ಟೆಂಬರ್ಗೆ ಮುಗಿದೋಯ್ತು. ಈ ಹಿಂದೆ BJP ಸರ್ಕಾರ ಚುನಾವಣೆಯನ್ನು ಮಾಡಬೇಕಾಗಿತ್ತು, BBMP ಚುನಾವಣೆಯನ್ನು. ಆದರೆ BSY ಮುಖ್ಯಮಂತ್ರಿಯವರು ಆಗಿದ್ದರು, ಪ್ರತ್ಯೇಕ BBMP ಕಾಯ್ದೆಯನ್ನು ಜಾರಿಗೆ ಮಾಡಿದ್ರು. ಆ ಮುಖಾಂತರ 198 ವಾರ್ಡ್ಗಳಿಂದ 225ಕ್ಕೆ ವಾರ್ಡ್ಗಳ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ರು. ಅಲ್ಲಿಯೂ ಕೂಡ ಚುನಾವಣೆ ವಿಳಂಬ ಆಯಿತು. ಈಗ DK Shivakumar ಅವರು ಗ್ರೇಟರ್ ಬೆಂಗಳೂರು ಮಸೂದೆಯನ್ನು ಮಂಡನೆ ಮಾಡ್ತಾರೆ. 4 ವರ್ಷದಿಂದ BBMPಯಲ್ಲಿ ಜನಪ್ರತಿನಿಧಿಗಳು ಇಲ್ಲದೆ ಆಡಳಿತ ಯಂತ್ರ ತುಕ್ಕು ಹಿಡಿದಿರತಕ್ಕಂಥದ್ದು. ಹಲವಾರು ಜನ ಈಗಾಗಲೇ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ತಾಂತ್ರಿಕ ಕಾರಣಗಳನ್ನು ಇಟ್ಟುಕೊಂಡು ಚುನಾವಣೆಯನ್ನು ಮುಂದೂಡ್ತಾ ಬರ್ತಾ ಇದೆ ಸರ್ಕಾರಗಳು. ಅದು ಈಗಿನ ಸರ್ಕಾರ ಆಗಿರ್ಬೋದು ಅಥವಾ ಈ ಹಿಂದೆ ಇರ್ತಕ್ಕಂಥ BJP ಸರ್ಕಾರವೂ ಆಗಿರ್ಬೋದು. ನೀವು ಯಾವುದೇ ವಿಂಗಡಣೆ, ಪುನರ್ವಿಂಗಡಣೆ, ವಿಸ್ತಾರ ಏನೇ ಮಾಡೋದಿರಲಿ, ಚುನಾವಣೆಯ ನಂತರವೂ ಕೂಡ ಅದನ್ನು ಮಾಡ್ಬೋದು ಅಂತ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿರ್ತಕ್ಕಂಥದ್ದು. ಒಂದೊಮ್ಮೆ ಚುನಾವಣೆಯನ್ನು ಮುಂದೂಡಿದ್ರೆ ಗರಿಷ್ಠ ಅಂದರೆ 6 ತಿಂಗಳ ಅವಧಿಗೆ ಮಾತ್ರ ಆಡಳಿತ ಅಧಿಕಾರಿಯನ್ನು ನೇಮಿಸ್ತಕ್ಕಂಥ ಅವಕಾಶ ನಮ್ಮ ಸಂವಿಧಾನದಲ್ಲಿರೋದು.
ಆದರೆ ಈಗಾಗಲೇ BBMPಗೆ ಆಡಳಿತ ಅಧಿಕಾರಿಗಳು ಅಧಿಕಾರವನ್ನು ಸ್ವೀಕರಿಸಿ 4 ವರ್ಷ ಆಗಿದೆ. ಒಂದು ಅವಧಿನೇ ಮುಗಿದೋಗಿದೆ. ಸಂವಿಧಾನದ ಕಲಂ 243ರ ಪ್ರಕಾರ BBMP ಚುನಾಯಿತ ಕೌನ್ಸಿಲ್ ವಿಸರ್ಜಿಸಿದರೆ 6 ತಿಂಗಳ ಒಳಗೆ ಚುನಾಯಿತ ಕೌನ್ಸಿಲ್ ರಚನೆ ಆಗುವಂತೆ ನೋಡ್ಕೊಳ್ಬೇಕಿತ್ತು. ಆದರೆ ಇದು ಕಾಗದಕ್ಕಷ್ಟೇ ಸೀಮಿತ ಆಗಿರತಕ್ಕಂಥದ್ದು. ಸದ್ಯ 2020 BBMP ಕಾಯ್ದೆ ಅನ್ವಯ ಪಾಲಿಕೆಯ ಆಡಳಿತ ಯಂತ್ರ ನಿರ್ವಹಿಸಲಾಗ್ತದೆ. ಈ ಕಾಯ್ದೆಯ ಸೆಕ್ಷನ್ 126ರ ಪ್ರಕಾರ ಚುನಾಯಿತ ಕೌನ್ಸಿಲ್ ವಿಸರ್ಜಿಸಲು ಸರ್ಕಾರಕ್ಕೆ ಅವಕಾಶ ಇದೆ. ಪಾಲಿಕೆಯನ್ನು ವಿಸರ್ಜಿಸಿದರೆ ಆ ದಿನಾಂಕದಿಂದ 6 ತಿಂಗಳ ಒಳಗೆ ಕೌನ್ಸಿಲ್ ಪುನರ್ರಚನೆ ಮಾಡಬೇಕು. ಆ ಯಾವುದೇ ರೀತಿಯ ಪ್ರಕ್ರಿಯೆಗಳನ್ನು ಸರ್ಕಾರಗಳು ಮಾಡ್ತಾ ಇಲ್ಲ. ಪಾಲಿಕೆಯ ಚುನಾಯಿತ ಕೌನ್ಸಿಲ್ 2020 ಸೆಪ್ಟೆಂಬರ್ 10ಕ್ಕೆ ಅಂತ್ಯಗೊಂಡಿರ್ತಕ್ಕಂಥದ್ದು. ಆದರೆ ಪ್ರತಿ ಬಾರಿಯೂ ಸರ್ಕಾರ ಒಂದಲ್ಲ ಒಂದು ನೆಪ ಹೇಳಿಕೊಂಡು ಚುನಾವಣೆಯನ್ನು ಮುಂದೂಡುವ ಪ್ರಯತ್ನವನ್ನು ಮಾಡ್ತಿದೆ. ಇದೊಂದು ಚಾಳಿ ಆಗಿಬಿಟ್ಟದೆ. ಸ್ಥಳೀಯ ಶಾಸಕರುಗಳಿಗೂ ಕೂಡ ಜಿಲ್ಲಾ ಪಂಚಾಯತಿ ಆಗಿರ್ಬೋದು ಅಥವಾ BBMP ಸೇರಿದಂತೆ ಸ್ಥಳೀಯ ಚುನಾವಣೆಗಳನ್ನು ಮಾಡೋದಕ್ಕೆ ಇಷ್ಟ ಇಲ್ಲ. ಆಸಕ್ತಿ ಇದ್ದಿದ್ದರೆ ಚುನಾವಣೆ ಮಾಡಿ ಅಂತ ಹೋರಾಟವನ್ನು ಕೂಡ ಮಾಡ್ತಾಯಿದ್ರು. ಗ್ರೇಟರ್ ಬೆಂಗಳೂರು ಪ್ರಸ್ತಾಪ ಆಗೋದನ್ನು ಕಾಯ್ತಾಯಿದ್ರು ಕೆಲವೊಂದಿಷ್ಟು ಜನ. ವಿರೋಧ ಮಾಡುವ ನಾಟಕವನ್ನು ಮಾಡಿ ಮೀಟಿಂಗಲ್ಲಿ ಎಲ್ಲ ಒಂದಾಗ್ಬಿಟ್ರು. ಸದ್ಯ ಚುನಾವಣೆ ಮುಂದೆ ಹೋಗಿ ನೇರವಾಗಿ ನಮಗೇ ಅಧಿಕಾರ ಸಿಗಲಿ, ಎಲ್ಲರೂ ನಮ್ಮ ಹತ್ರನೇ ಬರಲಿ ಅನ್ನುವ ಲೆಕ್ಕಾಚಾರಗಳು ಇರ್ಬೋದೇನೋ. ಯಾಕೆ ಬೇಕು ಸ್ಥಳೀಯ ಚುನಾವಣೆಗಳು? ಚುನಾವಣೆಗಳು ಮಾಡದೇ ಇದ್ದರೆ ಸ್ಥಳೀಯ ಚುನಾವಣೆಗಳು ಯಾಕೆ ಬೇಕು? ಎಲ್ಲ ನೀವೇ ಮಾಡ್ಕೊಂಡು ಹೋಗಿ. ಎಷ್ಟೋ ಜನ ಪಾಪ ಆಸೆ ಇಟ್ಕೊಂಡಿದ್ದಾರೆ, ಅವ್ರ ಆಸೆಗಳು ಕೂಡ ಬಿಟ್ಬಿಡ್ತಾರೆ, ನಾವು ಚುನಾವಣೆಯಲ್ಲಿ ಸ್ಪರ್ಧೆನೇ ಮಾಡಲ್ಲ. ಒಂದು ವಿಚಾರ, ಸಂವಿಧಾನದ ನಿಯಮವನ್ನು ಧಿಕ್ಕರಿಸಿ ಕೋರ್ಟ್ನಲ್ಲಿ ಕೂಡ ಒಂದಲ್ಲ ಒಂದು ನೆಪ ಹೇಳಿಕೊಂಡು ಸಂವಿಧಾನದ ಆಶಯಗಳನ್ನು ಈಗಿನ ಜನಪ್ರತಿನಿಧಿಗಳು ಮಣ್ಣು ಪಾಲು ಮಾಡ್ತಾ ಇದ್ದಾರೆ. ನೋಡಬೇಕು, ಸರ್ಕಾರ ಮುಂದಿನ ದಿನಗಳಲ್ಲಾದರೂ ಎಚ್ಚೆತ್ತುಕೊಂಡು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಮಾಡುತ್ತಾ ಅಥವಾ ಇದೇ ರೀತಿ ನೆಪಗಳನ್ನು ಹೇಳಿಕೊಂಡು ಮುಂದೂಡುತ್ತಾ ಅಂತ ಕಾದು ನೋಡಬೇಕು.